Shri Siddharudha charitamruta ಅಧ್ಯಾಯ ಮೂವತ್ತೈದು. ಪರಮಾತ್ಮನಾದ ಗುರುನಾಥಾರೂಢ ಹಾಗೂ ಶಿವಪುತ್ರ ಸ್ವಾಮಿಗಳ ಚರಿತ್ರೆ. ಈ ಅಧ್ಯಾಯದಲ್ಲಿ ಶಿವಪುತ್ರ ಸ್ವಾಮಿಗಳ ಚರಿತ್ರ ಹಾಗೂ ಮಠಕ್ಕೆ ಮರಿಯಾದ ಗುರುನಾಥಾರೂಢರ ಪವಿತ್ರ ಚರಿತ್ರೆಗಳಿರುವುವು. ಮಂಗಲ. ನಿರುತ ಜೀವನ ಭಾವವೆನ್ನೊಳಗಿರಲು ಕೋಶಗಳನ್ನು ಬೇರೆ ಇರಿಸಿ ಮೊದಲಿನ ಭ್ರಾಂತಿ ಅಳಿಸುವ ತತ್ವಮಸಿಯನ್ನು ಕರುಣದಿಂ ಬೋಧಿಸುತ್ತ ಶ್ರುತಿಗಳ ಸರಸ ಪವಣದಿ ಬ್ರಹ್ಮವೇ ನಾನಿರುವೆನೆಂಬುದ ದೃಢಗೊಳಿಸಿಹ ಗುರುವೇ ನತನಪ್ಪೆ. ಶ್ರೀ ಶಿವಪುತ್ರ ಸ್ವಾಮಿಗಳ ಇತಿಹಾಸ. ಯೋಗಿಗಳ ಒಡೆಯರಾದ ಶ್ರೀ ಸಿದ್ಧಾರೂಢರು ಉಜ್ಜಣ್ಣನವರ ಭೀಮಪ್ಪನವರಿಗೆ ಮಗನಾದ ಮೇಲೆ ಭಕ್ತರು ಅವರನ್ನು ಕರೆದುಕೊಂಡು ಗೋಕರ್ಣಕ್ಕೆ ಪಯಣ ಬೆಳೆಸಿದರು. ಹಾದಿಯಲ್ಲಿ ಅಡುಗೆಯನ್ನು ಮಾಡುತ್ತಾ ವಿನೋದದಿಂದ ಉಣ್ಣುತ್ತಾ ಆನಂದದಿಂದ ಮಹಾಬಲೇಶ್ವರನ ದೇವಾಲಯಕ್ಕೆ ಬಂದು ತಲುಪಿದರು. ಮೊಟ್ಟ ಮೊದಲು ಆರೂಢರು ತಮ್ಮ ಗುರುಗಳಾದ ಶ್ರೀ ಗಜದಂಡ ಸ್ವಾಮಿಗಳವರ ಸೇವೆಯಲ್ಲಿದ್ದರು. ಆಗ ಆರೂಢರ ಕೂಡ ವಾದ ಮಾಡಿ ಮುಖಭಂಗಿತನಾದ ಸುಬ್ಬಯ್ಯ ಶಾಸ್ತ್ರಿಯು ಕೆಲವು ವರ್ಷ ಸುರಪುರ ರಾಜ್ಯದ ಆಸ್ಥಾನ ಪಂಡಿತನಾಗಿದ್ದನು. ಬಳಿಕ ವೃದ್ಧನಾದ ಮೇಲೆ ಸಂಚರಿಸುತ್ತಾ ಈಗ ಗೋಕರ್ಣಕ್ಕೆ ಬಂದಿದ್ದನು. ಅವನು ಒಂದು ಸ್ಥಾನದಲ್ಲಿ ಸಿದ್ಧ ಸಿದ್ಧ ಎಂದು ಸಿದ್ಧನ ಧ್ಯಾನ ಮಾಡುತ್ತಾ ಮಲಗಿದ್ದನು. ಆ ಸ್ವರವನ್ನು ಕೇಳಿ ಆರೂಢರು ನೀನಾರು ಎಂದು ಕೇಳಿದರು. ಕೂಡಲೇ ಸುಬ್ಬಯ್ಯ ಶಾಸ್ತ್ರಿಯು ಮೇಲಕ್ಕೆ ಮುಖವನ್ನೆತ್ತಿ ನೋಡಿದನು. ಸಿದ್ಧರನ್ನು ಕಂಡು, ಸಿದ್ಧನೇ, ನಾನು ಪಂಡಿತನೆಂಬ ಅಹಂಕಾರದಿಂದಲೂ ಮಂದಮತಿಯಿಂದಲೂ ನಿನ್ನ ಕೂಡ ವಾದವನ್ನು ಮಾಡಿ ಪರಾಭವವನ್ನು ಹೊಂದಿದ ಸುಬ್ಬಾಶಾಸ್ತ್ರಿಯು ನಾನು. ಶಿವನ ಅವತಾರಿಯಾದ ಸಿದ್ಧರಿಗೆ ನಿಂದೆ ಮಾಡಿ ಕಡು ಅಪರಾಧವನ್ನೆಸಗಿದೆನೆಂಬ ಬೇಗೆಯಿಂದ ಅಂದಿನಿಂದ ಇಂದಿನವರೆಗೂ ಬಳಲುತ್ತಲಿರುವೆನು. ಆದ ಕಾರಣ ನಾನು ಅವರಿಂದ ಕ್ಷಮೆಯನ್ನು ಪಡೆದದ್ದಾದರೆ ನನಗೆ ಭವಿಷ್ಯದಲ್ಲಿ ಬಹು ಸುಖ ದೊರೆಯುವುದೆಂದು ಭಾವಿಸಿಕೊಂಡಿರುವೆನು. ಅದಕ್ಕಾಗಿ ದೇಶ ದೇಶಗಳಲ್ಲಿರುವ ಕ್ಷೇತ್ರಗಳೆಲ್ಲವನ್ನು ಅರಸುತ್ತಾ ತಿರುಗಿದೆನು. ಆದರೂ ನೀನು ನನಗೆ ಎಲ್ಲಿಯೂ ದೊರೆಯಲಿಲ್ಲ. ಆದ ಕಾರಣ ದುರ್ಭಾಗ್ಯ ಉಳ್ಳವನಾಗಿ ಅಯ್ಯೋ ಸಿದ್ಧನೇ, ಎಲ್ಲಿರುವೆ ಎನ್ನುತ್ತಾ ನಿನ್ನ ಧ್ಯಾನ ಹಂಬಲದಿಂದ ಸೊರಗಿ ಬೆಂಡಾಗಿ ಬಹಳ ನಿಶ್ಶಕ್ತನಾದೆನು. ಇನ್ನು ಮುಂದೆ ಉಪಾಯವಿಲ್ಲವೆಂದು ತಿಳಿದು ಗೋಕರ್ಣ ಕ್ಷೇತ್ರಕ್ಕಾದರೂ ಹೋಗಿ ಅಲ್ಲಿ ಪ್ರಾಣತ್ಯಾಗ ಮಾಡಬೇಕೆಂದು ಇಲ್ಲಿಗೆ ಬಂದಿರುವೆನು. ಆದರೆ ಅಂತ್ಯ ಸಮಯಕ್ಕೆ ನೀನೇ ಬಂದು ನನಗೆ ದರ್ಶನ ಕೊಟ್ಟು ಧನ್ಯನನ್ನಾಗಿ ಮಾಡಿದೆ. ಶ್ರೀಕೃಷ್ಣನಂತೆ ನಿನಗೆ ಭಕ್ತ ವತ್ಸಲನೆಂಬ ಬಿರುದು ನಿಜವಾಗಿ ಸಲ್ಲುವುದು. ಇದರಲ್ಲಿ ತಿಲಮಾತ್ರವೂ ಸಂದೇಹವಿಲ್ಲ. ಇನ್ನು ಮೇಲೆ ನಾನು ನಿತ್ಯದಲ್ಲಿ ನಿಮ್ಮ ಸೇವೆಯಲ್ಲಿದ್ದು ನಿಮ್ಮ ಕೃಪೆಗೆ ಪಾತ್ರನಾಗಬೇಕೆಂಬ ಇಚ್ಛೆಯೂ ಪೂರ್ಣವಿದೆ. ಮುಂದಿನ ಜನ್ಮದಲ್ಲಿಯಾದರೂ ನನ್ನ ಇಚ್ಛೆಯನ್ನು ಪೂರ್ಣ ಮಾಡಿ ನನ್ನನ್ನು ಉದ್ಧರಿಸು. ಮೊದಲು ಮಾಡಿದ ನನ್ನ ಅಪರಾಧ ಮನ್ನಿಸಿ ರಕ್ಷಿಸು ಎಂದು ಅಳುತ್ತಾ ತನ್ನ ಶಿರವನ್ನು ಸಿದ್ಧಾರೂಢರ ಶ್ರೀಪಾದಗಳ ಮೇಲಿಟ್ಟನು. ಸುಬ್ಬಯ್ಯ ಶಾಸ್ತ್ರಿಯ ಪ್ರಾಣವಿಯೋಗ. ಆಗ ಗುರುವರನು ತನ್ನ ಅಮೃತ ಹಸ್ತದಿಂದ ಅವನ ಶಿರವನ್ನು ಹಿಡಿದೆತ್ತಿ ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ.
ಮರಣಕಾಲದಲ್ಲಿ ಯಾರು ಯಾವ ಭಾವನೆಯನ್ನು ಮನಸ್ಸಿನಲ್ಲಿ ತಂದು ದೇಹವನ್ನು ಬಿಡುವರೋ ಅವರಿಗೆ ಅಂಥ ಭಾವದ ಶರೀರವೇ ಬರುತ್ತದೆಂದು ಕರುಣದಿಂದ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಪ್ರತಿಪಾದಿಸಿರುವನು. ಅದರಂತೆ ನೀನೂ ಸದ್ಭಾವನೆಯಿಂದ ಹಸುವನ್ನು ನೀಗಿದರೆ ಅದೇ ತರಹದ ದೇಹವೂ ನಿನಗೊದಗುವುದು. ನಂತರ ಅದೇ ಶರೀರದಲ್ಲಿ ಗುರುಭಕ್ತಿ ಹುಟ್ಟಿ ನನ್ನ ಹತ್ತಿರ ಬರುವೆ. ಇದು ಗುರುವಿನ ಸತ್ಯ ಸಂಕಲ್ಪವು ಎಂದು ಸಿದ್ಧರು ಆಶೀರ್ವದಿಸಿದರು. ಗುರುವಚನವನ್ನು ಆಲಿಸಿ ಸುಬ್ಬಯ್ಯ ಶಾಸ್ತ್ರಿಯು ಬಹು ಸಂತೋಷದಿಂದ ಸಿದ್ಧರ ಧ್ಯಾನ ಮಾಡುತ್ತಾ ಪ್ರಾಣವನ್ನು ನೀಗಿದನು. ಅಲ್ಲಿದ್ದ ಬ್ರಾಹ್ಮಣರು ಆ ಶರೀರದ ಸಂಸ್ಕಾರ ಮಾಡಿದರು. ಇತ್ತ ಆರೂಢರು ತಮ್ಮ ಶಿಷ್ಯರಿಗೆ ಎಲ್ಲ ಕ್ಷೇತ್ರವನ್ನು ತೋರಿಸಿ ಅಲ್ಲಿಯೇ ಕೆಲ ದಿವಸ ಕಾಲ ಕಳೆದು ಪುನಃ ಹುಬ್ಬಳ್ಳಿಗೆ ಆಗಮಿಸಿದರು. ಇತ್ತ ಮರಣವನ್ನು ಹೊಂದಿದ ಶಾಸ್ತ್ರಿಯು ನಾಕ ನರಕಂಗಳ ಸುಖ ದುಃಖಗಳನ್ನು ಬಿಡದೆ ಅನುಭವಿಸುತ್ತಾ ಆಕಾಶಾದಿ ಮೊದಲುಗೊಂಡು ಮೇಘಾಗಮನದಿಂದ ಗರಗ ಗ್ರಾಮದಲ್ಲಿರುವ ಶ್ರೀ ಮಡಿವಾಳ ಸ್ವಾಮಿಗಳ ಭಕ್ತನ ತೋಟದಲ್ಲಿರುವ ಫಲಭರಿತ ಒಂದು ವೃಕ್ಷದ ಹಣ್ಣಿನಲ್ಲಿ ಪ್ರವೇಶಿಸಿದನು. ತೋಟದ ಮಾಲೀಕನು ಪರಮಭಕ್ತಿಯಿಂದ ಕೆಲವು ಫಲಗಳನ್ನು ಶ್ರೀ ಮಡಿವಾಳ ಸ್ವಾಮಿಗಳವರ ಮಠಕ್ಕೆ ಒಯ್ದುಕೊಟ್ಟನು. ಅವುಗಳಲ್ಲಿ ಆ ಸುಬ್ಬಯ್ಯ ಶಾಸ್ತ್ರಿಯು ಪ್ರವಿಷ್ಟಗೊಂಡ ಫಲ ಬಂದಿತ್ತು. ಶ್ರೀ ಮಡಿವಾಳ ಸ್ವಾಮಿಗಳ ಸೇವೆಯನ್ನು ಶಿವಬಸಪ್ಪ, ಶಿವಲಿಂಗಮ್ಮ ಎಂಬ ದಂಪತಿಗಳಿರುವರು ಪರಮಭಕ್ತಿಯಿಂದ ತ್ರಿಕರಣಪೂರ್ವಕವಾಗಿ ಮಾಡುತ್ತಿದ್ದರು. ಅದನ್ನು ಮಡಿವಾಳ ಸ್ವಾಮಿಗಳ ಮರಿದೇವರು ಕಂಡು ಅವರ ಭಕ್ತಿಗೆ ಮೆಚ್ಚಿ, ನೀವು ವರವನ್ನು ಬೇಡಿಕೊಳ್ಳಿರಿ, ನಿಮ್ಮಿಷ್ಟಾರ್ಥವನ್ನು ಶ್ರೀ ಗುರು ಮಡಿವಾಳ ಸ್ವಾಮಿಗಳವರು ನಿಸ್ಸಂದೇಹವಾಗಿ ಈಡೇರಿಸುವರು ಎಂದು ಹೇಳಿದರು. ಆಗ ದಂಪತಿಗಳಿರುವರು ಅತಿ ಸಂತೋಷವುಳ್ಳವರಾಗಿ, ಸ್ವಾಮಿ, ನಮಗೋರ್ವ ಸತ್ಪುತ್ರನನ್ನು ದಯಪಾಲಿಸಿ ಉದ್ಧರಿಸಬೇಕು ಎಂದು ಬೇಡಿಕೊಂಡರು. ಸ್ವಾಮಿಗಳು ಆ ಭಕ್ತನು ತಂದುಕೊಟ್ಟ ಎರಡು ಮಾವಿನ ಹಣ್ಣುಗಳನ್ನು ದಂಪತಿಗಳಿಗೆ ಕೊಟ್ಟು, ಇದನ್ನು ಸ್ವೀಕರಿಸಿರಿ, ನೀವು ಇಚ್ಛಿಸಿದಂತೆ ಸತ್ಪುತ್ರನೇ ನಿಮ್ಮ ಉದರದಿಂದ ಉದಿತನಾಗುವನು ಎಂದು ಆಶೀರ್ವದಿಸಿ ಕಳುಹಿಸಿದರು. ಸುಬ್ಬಯ್ಯ ಶಾಸ್ತ್ರಿಯ ಪುನರ್ಜನ್ಮ. ಆ ದಂಪತಿಗಳು ಪ್ರಸಾದಭೂತವಾದ ಆ ಫಲಗಳನ್ನು ಸೇವಿಸಿ ಶ್ರೀ ಭಗವಂತನ ಧ್ಯಾನದಲ್ಲಿ ನಿರತರಾಗಿ ಕಾಲ ಕಳೆಯುತ್ತಲಿರಲು ಶಿವಲಿಂಗಮ್ಮನು ಗರ್ಭವತಿಯಾದಳು. ದಿನದಿನಕ್ಕೆ ಗರ್ಭ ಬೆಳೆಯುತ್ತಾ ನವಮಾಸ ಹೊಂದಿ ಹತ್ತನೇ ತಿಂಗಳಲ್ಲಿ ಗಂಡು ಮಗುವಿಗೆ ಜನ್ಮವಿತ್ತಳು. ಕೂಡಲೇ ಜೋಯಿಸರನ್ನು ಕರೆಯಿಸಿ ಮುಹೂರ್ತ ಮೊದಲಾದ ಜಾತಕವನ್ನು ಕೇಳಿದರು. ಇವನು ಉತ್ತಮ ನಕ್ಷತ್ರದಲ್ಲಿ ಜನಿಸಿರುವನು, ಮುಂದೆ ಇವನು ಸತ್ಪುರುಷನಾಗುವನು. ಶಿವಪ್ರಸಾದದಿಂದ ಜನಿಸಿರುವ ಕಾರಣ ಇವನಿಗೆ ಶಿವಪುತ್ರನೆಂದು ನಾಮಕರಣ ಮಾಡಿರಿ ಎಂದು ಜೋಯಿಸರು ಹೇಳಿದಂತೆ ಮಗನಿಗೆ ಶಿವಪುತ್ರನೆಂದು ಹೆಸರನ್ನಿಟ್ಟರು. ತಂದೆ ತಾಯಿಗಳು ಮುದ್ದು ಮಗುವನ್ನು ಒಳ್ಳೆ ಮಮತೆಯಿಂದ ಸಲಹ ಹತ್ತಿದರು. ಬಿದಿಗೆಯ ಚಂದ್ರನಂತೆ ಬೆಳೆಯುತ್ತಿದ್ದ ಶಿವಪುತ್ರನು ಹನ್ನೆರಡು ವರ್ಷ ವಯಸ್ಸಿಗೆ ಬಂದನು. ಆಗ ತಂದೆ ತಾಯಿಗಳು ಅವನಿಗೆ ಲಗ್ನವನ್ನು ಮಾಡಿದರು. ಆದರೆ ಪೂರ್ವಜನ್ಮದ ಸುಕರ್ಮವಶದಿಂದ ಶಿವಪುತ್ರನಿಗೆ ತೀವ್ರ ವೈರಾಗ್ಯ ಉಂಟಾಯಿತು. ಹದಿನಾಲ್ಕು ವರ್ಷದ ವಯಸ್ಸಿಗೆ ಮನೆಯನ್ನು ಬಿಟ್ಟು ಹುಬ್ಬಳ್ಳಿಯಲ್ಲಿರುವ ಶ್ರೀ ಸಿದ್ಧಾರೂಢರ ಸನ್ನಿಧಿಗೆ ಬಂದನು. ಶಿವಪುತ್ರ ಸ್ವಾಮಿಗಳ ಇತಿಹಾಸ.
ಸದ್ಗುರುಗಳ ಪಾದ ಪದ್ಮಗಳಿಗೆ ವಂದಿಸಿ, ಕರುಣಾಕಟಾಕ್ಷನೇ, ದಯಾಂಬುಧಿಯೇ, ಸಂತತ ದುಃಖದಲ್ಲಿ ಮುಳುಗುತ್ತಿರುವ ಈ ಭವಸಾಗರದಿಂದ ತಾರಿಸಿ ಪೊರೆಯುವಂತಹ ಸಾಮರ್ಥ್ಯವು ನಿನಗೊಬ್ಬನಿಗಲ್ಲದೆ ಬೇರೆಯವರಿಗುಂಟೆ? ಗುರುನಾಥ, ನತ ಜನ ಕಮಲ ಕುಲಭಾನು, ನಿನಗೆ ನಾನು ಶರಣು ಬಂದಿರುವೆನು ತಂದೆ. ಕರುಣದಿಂದ ನಿನ್ನ ಸನ್ನಿಧಿಯಲ್ಲಿ ನನ್ನನ್ನಿಟ್ಟುಕೊಂಡು ರಕ್ಷಿಸು ಎಂದು ಪ್ರಾರ್ಥಿಸಿ ಅವರ ಪಾದಗಳ ಮೇಲೆ ಮಸ್ತಕವನ್ನಿಟ್ಟನು. ಸದ್ಗುರುಗಳು ತಮ್ಮ ಅಮೃತ ಹಸ್ತದಿಂದ ಅವನನ್ನು ಹಿಡಿದೆತ್ತಿ ಅಭಯ ಕೊಟ್ಟು, ನೀನು ಇಲ್ಲಿಯೇ ಇರು, ಅಂದರೆ ನಿನಗೆ ಭವದ ಭಯ ಎಂದಿಗೂ ಬರಲಾರದು ಎಂದು ಶಿವಪುತ್ರನನ್ನು ಸಂತೈಸಿದರು. ಹಿಂದಿನ ಜನ್ಮದಲ್ಲಿ ಅವನು ಸುಬ್ಬಯ್ಯ ಶಾಸ್ತ್ರಿಯಾಗಿದ್ದನೆಂದು ಮನದಲ್ಲಿ ಅರಿತುಕೊಂಡರು. ಪೂರ್ವಜನ್ಮದ ವಿದ್ಯಾ ಸಂಸ್ಕಾರದಿಂದ ಇವನು ಮಹಾಪಂಡಿತನಾಗುವನೆಂದು ತಿಳಿದು ಸಂಸ್ಕೃತ ಪಾಠಶಾಲೆಗೆ ಕಳುಹಿಸಿದರು. ಶಿವಪುತ್ರನು ಅಲ್ಲಿ ಶೀಘ್ರ ವಿದ್ಯೆಯನ್ನು ಕಲಿತು ಬಂದು ಸ್ವಾಮಿಗಳವರ ಸನ್ನಿಧಾನದಲ್ಲಿ ಉಪನಿಷತ್ತಿನ ಅರ್ಥವನ್ನು ಶ್ರವಣ ಮಾಡುವ ಜನರ ಮನಸ್ಸಿನ ಮೇಲೆ ಅತಿ ಪರಿಣಾಮವಾಗುವಂತೆ ತಿಳಿಸಿ ಹೇಳಹತ್ತಿದನು. ಸದ್ಗುರುಗಳು ಅದನ್ನು ಕಂಡು ಬಹು ಸಂತಸಗೊಂಡರು. ಇದೂ ಅಲ್ಲದೆ ಶಿವಪುತ್ರ ಸ್ವಾಮಿಗಳಿಗೆ ವೇದಾಂತದ ಎಲ್ಲ ಮರ್ಮ ಅರುಹಿಕೊಟ್ಟರು. ಸದ್ಗುರುಗಳು ತಾವು ತಿಳಿಸಿಕೊಟ್ಟ ವಿಷಯವನ್ನು ಸರ್ವ ಶ್ರೋತೃವರ್ಗಕ್ಕೆ ಶ್ರವಣ ಮಾಡಿಸುವುದಕ್ಕಾಗಿ ಶಿವಪುತ್ರಪ್ಪನವರಿಗೂ ಶರಣಪ್ಪನವರಿಗೂ ಅಪ್ಪಣೆ ಕೊಡಿಸಿದರು. ಅವರೀರ್ವರು ಮಠದಲ್ಲಿ ಎರಡು ಹೊತ್ತು ಮುಮುಕ್ಷುಗಳಿಗೆ ಶಾಸ್ತ್ರ ಶ್ರವಣ ಮಾಡಿಸುತ್ತಾ ಗುರುಭಕ್ತಿಯಿಂದಲೂ ವಿರಕ್ತಿಯಿಂದಲೂ ಮಠದಲ್ಲಿಯೇ ಇರಹತ್ತಿದರು. ಪ್ರಭುವೆಂಬ ಶಿಷ್ಯರಿಗೆ ಶಿವಾಗಮ ರಹಸ್ಯ ತಿಳಿಸಿದ್ದು. ಅದೇ ಕಾಲಕ್ಕೆ ಮಠದ ಶಿಷ್ಯವೃಂದದಲ್ಲಿ ಪ್ರಭು ಎಂಬ ಓರ್ವ ಯೋಗ್ಯ ಅಧಿಕಾರಿ ಇದ್ದನು. ಅವನು ತನ್ನ ಶೀಲ ಧರ್ಮವನ್ನು ಕಾಯ್ದುಕೊಂಡು ಶಿವಧರ್ಮರತಿ, ಗುರುಸೇವೆ ಮತ್ತು ಶಮಾಧಿ ಸಾಧನೆಗಳನ್ನು ಸಾಧಿಸಿಕೊಂಡು ಗುರುಗಳ ಅನುಗ್ರಹಕ್ಕೆ ಪಾತ್ರನಾಗಿದ್ದನು. ಒಂದು ದಿನ ಸದ್ಗುರುಗಳು ಅವನನ್ನು ತಮ್ಮ ಹತ್ತಿರಕ್ಕೆ ಕರೆದು ಕುಳ್ಳಿರಿಸಿಕೊಂಡು ಶಿವಾಗಮದಲ್ಲಿ ಹೇಳಿರುವ ಇಷ್ಟಲಿಂಗಾರ್ಚನೆಯ ಎಲ್ಲ ವಿಧಿಯನ್ನು ಅರುಹಿದರು. ವತ್ಸ, ಯೋಗ ಮಾರ್ಗದಲ್ಲಿ ತೋರುವ ಆನಂದ ಜ್ಯೋತಿಯೇ ಈಗ ಪ್ರಜ್ಞಾನಂ ಅಯಂ ಅಹಂ ಎಂಬ ಅನುಭವಕ್ಕೆ ಬರುವುದು. ಅದೇ ವೃತ್ತಿಯು ನೇತ್ರಸ್ಥಾನದಿಂದ ಹೊರಗಮಿಸಿ ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ ರೂಪದಿಂದ ವರ್ತಿಸುವುದು. ಇದುವೇ ನಿನ್ನ ಇಷ್ಟಲಿಂಗ, ನಿನ್ನ ಆತ್ಮಲಿಂಗ ಅಥವಾ ಸರ್ವಾತ್ಮವೆಂದು ನಿಶ್ಚಯಿಸು. ಸರ್ವಾತ್ಮ ಭಾವವೇ ಲಿಂಗಾರ್ಚನೆಗೂ ಲಿಂಗಾಂಗೈಕ್ಯ ಸುಖಕ್ಕೂ ಆಶ್ರಯವು. ಇದು ಹರಿಹರ ರುದ್ರಾದಿಗಳಿಗೂ ಶ್ರುತಿ ಪುರಾಣಾಗಮ ಶಾಸ್ತ್ರ ಸಿದ್ಧಾಂತಗಳಿಗೂ ನಿಲುಕದ ಪರಮಚಿತ್ ಪ್ರಭೆ ಇಷ್ಟಲಿಂಗವು. ಅದುವೇ ನಾನೆಂದು ದೃಢವಾಗಿ ನಂಬು ಎಂದು ಬೋಧ ಮಾಡಿದರು. ಒಂದು ದಿನ ಆರೂಢ ಶ್ರೀ ಸದ್ಗುರುಗಳು ಸಿದ್ಧಾಶ್ರಮದಿಂದ ಉಜ್ಜಣ್ಣನವರ ಮನೆಗೆ ಬಂದು ಸಂತೋಷದಿಂದ ಕುಳಿತಿದ್ದರು. ಆಗ ಭೀಮಪ್ಪನವರ ದತ್ತಕ ಪುತ್ರನಾದ ಸಿದ್ದಪ್ಪನ ಏಳೆಂಟು ವರ್ಷದ ಹಿರಿಯ ಮಗನಾದ ಗುರುಪ್ಪನೆಂಬುವನು ಓಡುತ್ತಾ ಬಂದು ಸ್ವಾಮಿಗಳವರ ತೊಡೆಯ ಮೇಲೆ ಕುಳಿತನು. ಅಲ್ಲಿಂದ ಅವರ ಭುಜದ ಮೇಲೆ ಹತ್ತಿ ಹಾರಾಡುತ್ತಾ ಅವರನ್ನು ನಾನಾ ರೀತಿ ಕಾಡಹತ್ತಿದನು. ಆರೂಢರು ಅದೆಲ್ಲವನ್ನು ತಾಳಿಕೊಳ್ಳುತ್ತಾ ಮಮಕಾರದಿಂದ ಅವನನ್ನು ಪ್ರೀತಿಸುತ್ತಿದ್ದರು.
ಈ ರೀತಿ ಸದ್ಗುರುಗಳಿಗೆ ಕಾಟ ಕೊಡುವುದನ್ನು ಸದ್ಭಕ್ತರು ಕಂಡು ಬೇಸರಗೊಂಡು, ಕರುಣಾಳುವೆ, ಈ ಗುರಪ್ಪನಿಗೆ ತಾವು ಹೆಚ್ಚಿಗೆ ಸಲುಗೆ ಕೊಟ್ಟಿದ್ದಾದರೆ ಇವನು ತಮಗೆ ಅತಿ ತ್ರಾಸು ಕೊಡುವನು, ಅದಕ್ಕಾಗಿ ಇವನನ್ನು ಒಳಗೆ ಕಳುಹಿಸಿ ಬರುವೆವು ಎಂದರು. ಇದು ಅವನ ಸಹಜ ಸ್ವಭಾವವು. ಇವನ ಪೂರ್ವಜನ್ಮದ ವೃತ್ತಾಂತವು ಒಳ್ಳೆ ಆಶ್ಚರ್ಯಕರ ಮತ್ತು ರಸಭರಿತವಾಗಿದೆ. ಇದನ್ನು ಪರಮಭಕ್ತಿಯಿಂದ ಶ್ರವಣ ಮಾಡುವ ಸ್ತ್ರೀ ಪುರುಷರ ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ಹರಿದು ಪರಿಶುದ್ಧ ಮನಸ್ಸುಳ್ಳವರಾಗಿ ಧನ್ಯರಾಗುವರು ಎಂದು ಆರೂಢರು ಹೇಳಿದರು. ಮಠಕ್ಕೆ ಮರಿಯಾದ ಗುರುನಾಥಾರೂಢರ ಪವಿತ್ರ ಚರಿತ್ರೆ. ಇಂಥ ಅಮೃತವಾಣಿಯನ್ನು ಸದ್ಗುರುಗಳ ಮುಖದಿಂದ ಕೇಳಿದ ಕೂಡಲೇ ಅಲ್ಲಿ ನೆರೆದಂಥ ಸದ್ಭಕ್ತರೆಲ್ಲರೂ ಒಳ್ಳೆ ಕುತೂಹಲದಿಂದ, ಕರುಣಾನಿಧಿಯೇ, ನಮ್ಮೆಲ್ಲರಿಗೆ ಗುರಪ್ಪನ ಪೂರ್ವಜನ್ಮದ ವೃತ್ತಾಂತವನ್ನು ಅರುಹಿ ಕೊಡಬೇಕು ಎಂದು ಬಿನ್ನವಿಸಿಕೊಂಡರು. ಹಾಗಾದರೆ ಹೊರಗೆ ಅಂಗಳದಲ್ಲಿ ಆಡುತ್ತಿರುವ ಆ ಚಿಕ್ಕ ಬಾಲಕನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿರಿ ಎಂದರು. ಆಗ ಅವರೊಳಗಿನವನೊಬ್ಬನು ಹೊರಗೆ ಹೋಗಿ ಆಡುತ್ತಿರುವ ಬಾಲಕನಿಗೆ ಮುದ್ದಿಸಿ ಪ್ರೀತಿಯಿಂದ ಎತ್ತಿಕೊಂಡು ಬಂದು ಸ್ವಾಮಿಗಳವರ ಚರಣ ಸನ್ನಿಧಿಯಲ್ಲಿ ಕುಳ್ಳಿರಿಸಿದನು. ಕೂಡಲೇ ಯೋಗ ಸಿದ್ಧರು ಆ ಕಂದನ ಮೇಲೆ ತಮ್ಮ ತ್ರಿಕಾಲಜ್ಞಾನ ದೃಷ್ಟಿಯನ್ನು ಬೀರಿದರು ಮತ್ತು ಮಗುವಿನ ಶಿರದ ಮೇಲೆ ವರದ ಹಸ್ತವನ್ನೆಳೆದರು. ಬಳಿಕ ತಮ್ಮ ಮುಂಭಾಗದಲ್ಲಿದ್ದ ಒಂದು ಬಾಳೆಹಣ್ಣನ್ನು ತಿನ್ನಿಸಿದರು. ಕೂಡಲೇ ಆ ಬಾಲಕನ ಮುಖದ ಮೇಲೆ ಒಂದು ತರಹದ ಸುಪ್ರಕಾಶವು ತೋರಹತ್ತಿತು. ಅದನ್ನು ಎಲ್ಲ ಭಕ್ತರು ಕಂಡು ವಿಸ್ಮಯಗೊಂಡರು. ಆಗ ಸದ್ಗುರುಗಳು, ಈ ಬಾಲಕನ ಮುಖದಿಂದ ಈ ಗುರಪ್ಪನ ಪೂರ್ವಿ ಕಥೆಯನ್ನು ಕೇಳಿರಿ ಎಂದು ಎಲ್ಲರಿಗೂ ಅಪ್ಪಣೆ ಕೊಡಿಸಿದರು. ಆಗ ಆ ಬಾಲಕನು ಶ್ರೀಗಳವರ ಚರಣಕ್ಕೆ ನಮಿಸಿ ಗುರಪ್ಪನ ಚರಿತ್ರವನ್ನು ಹೇಳಲಾರಂಭಿಸಿದನು. ಸದ್ಭಕ್ತರೇ ಕೇಳಿರಿ. ಕೈಲಾಸದಲ್ಲಿ ಶಂಕರನ ಪೂಜೆ ನಡೆದ ಸಮಯದಲ್ಲಿ ಒಂದು ದಿನ ಓರ್ವ ಗಂಧರ್ವನೆಂಬುವನು ಶರೀರದ ಭಾನವಿಲ್ಲದೆ ಆನಂದದಿಂದ ಪರಶಿವನ ಧ್ಯಾನದಲ್ಲಿ ಮಗ್ನನಾಗಿ ಕುಳಿತಿದ್ದನು. ನಂದೀಶ್ವರನು ಅವನ ಕೈ ಹಿಡಿದು, ಪರಮಾತ್ಮನ ಪೂಜೆಯ ಸಮಯದಲ್ಲಿ ಹೀಗೆ ನೀನು ಕುಳಿತಿರುವುದು ನಿನಗೆ ಯೋಗ್ಯವೇ ಹೇಳು, ಏಳು ಎಂದು ಮೇಲಕ್ಕೆ ಎತ್ತಿದನು. ಗಂಧರ್ವನು ಕೋಪಗೊಂಡು ನಂದೀಶನನ್ನು ಗರ್ಜಿಸಿ ಜರೆದನು. ಆಗ ನಂದೀಶನು, ಎಲೋ ನೀಚನೇ, ನೀಲಕಂಠನ ಪೂಜೆಗೆ ನಿರ್ಮಲ ಮನಸ್ಸಿನಿಂದ ನಿನ್ನನ್ನು ಕರೆದರೆ ಕೋಪಗೊಳ್ಳುವಿಯಾ? ಮಂದಮತಿಯೇ, ಇದಕ್ಕನುಗುಣವಾಗಿ ನೀನು ಭೂಲೋಕದಲ್ಲಿ ಶ್ರೀಶೈಲ ಕ್ಷೇತ್ರದ ಮಲ್ಲಿಕಾರ್ಜುನ ದೇವಾಲಯದ ಸಮೀಪದಲ್ಲಿರುವ ಕಾಡಿನಲ್ಲಿ ಕಾಡು ಹುಲಿಯಾಗಿ ಸಂಚರಿಸು ಎಂದು ಶಾಪಕೊಟ್ಟನು. ಆಗ ಗಂಧರ್ವನು ಭಯಗ್ರಸ್ತನಾಗಿ ಕಣ್ಣೀರು ಸುರಿಸುತ್ತಾ ಹರನ ಬಳಿಗೆ ಬಂದನು. ಪ್ರಭುವೇ, ನಿರಪರಾಧಿಯಾದ ನಾನು ತಮ್ಮ ಧ್ಯಾನದಲ್ಲಿ ಮೈಮರೆತು ಕುಳಿತಿರುವಾಗ ನಂದೀಶ್ವರನು ಬಂದು ನನ್ನ ಆನಂದವನ್ನು ಕೆಡಿಸಿ ವ್ಯಾಘ್ರನಾಗೆಂದು ಶಾಪ ಕೊಟ್ಟನು ಎಂದು ದೂರು ಹೇಳಿದನು. ನಿನಗೆ ಪ್ರಮಥರು ಶಾಪ ಕೊಟ್ಟ ಮೇಲೆ ಅದನ್ನು ಯಾರಿಂದಲೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ.
ಆದದ್ದು ಆಗಿ ಹೋಯಿತು. ಮುಂದೆ ನಿನ್ನನ್ನು ಉದ್ಧಾರ ಮಾಡಲು ನಾನೇ ನರರೂಪ ತಾಳಿ ಗುರುವಾಗಿ ಭೂಲೋಕದಲ್ಲಿ ಅವತರಿಸುವೆನು. ಆಗ ನಿನ್ನ ಹುಲಿಯ ಜನ್ಮವನ್ನು ನೀಗಿಸಿ ಮಾನವ ದೇಹದಲ್ಲಿ ಭರಿಸಿ ನನ್ನ ಸಮಸ್ತ ಸಂಪದವನ್ನು ನಿನಗಿತ್ತು ನಿನ್ನನ್ನು ಕಾಪಾಡುವೆನು. ಹೆದರಬೇಡ, ಶಾಂತಿ ಗುಣವನ್ನು ಮಾತ್ರ ಬಿಡಬೇಡ, ಹೋಗು ಎಂದು ಸಂತೈಸಿ ಕಳಿಸಿಕೊಟ್ಟನು. ಗಂಧರ್ವನು ಶಿವನ ಮಾತಿಗೆ ಮನ್ನಣೆಯಿತ್ತು ನಮಿಸಿ ದೇವ ಶರೀರವನ್ನು ಬಿಟ್ಟು ಶ್ರೀಶೈಲದಲ್ಲಿ ವ್ಯಾಘ್ರನಾಗಿ ಜನಿಸಿದನು. ಶಂಕರನು ಅದೇ ಕಾಲಕ್ಕೆ ಬಿದರಿ ಕೋಟೆಯಲ್ಲಿ ನರರೂಪದಿಂದ ಗುರುಶಾಂತಪ್ಪ ದೇವ ಮಲ್ಲಮ್ಮ ಇವರ ಗರ್ಭದಲ್ಲಿ ಸಿದ್ಧನಾಮದಿಂದ ಅವತರಿಸಿದನು. ಬಾಲಸಿದ್ಧನು ಮನೆ ಮಾರು ತೊರೆದು ಶ್ರೀ ಗುರುಗಳ ಕರುಣೆ ಪಡೆದು ದೇಶ ದೇಶಗಳನ್ನು ಸಂಚರಿಸುತ್ತಾ ಚಿಂತಾಮಣಿ ಆಶ್ರಮಕ್ಕೆ ಬಂದನು. ಬಳಿಕ ಅಲ್ಲಿದ್ದ ಒಬ್ಬ ಭಕ್ತನು ಇವರನ್ನು ಕರೆದುಕೊಂಡು ಶ್ರೀಶೈಲಕ್ಕೆ ಹೋದನು. ಆಗ ಸಿದ್ಧನ ಸಂಗಡವಿದ್ದ ಜಂಗಮರು ಸಿದ್ಧನನ್ನು ಕಂಡು ಇವನು ಲಿಂಗವಿಲ್ಲದ ಬದ್ಧಭವಿ ಇರುವನು ಎಂದು ಗದರಿಸಿ ಅವನನ್ನು ಗುದ್ದಿ ಹೊರಗೆ ದೂಡಿದರು. ಸಿದ್ಧರು ಗುದ್ದಿಸಿಕೊಂಡು ಕಾಡಿನಲ್ಲಿ ಬರುವಾಗ ಒಂದು ಮಠವನ್ನು ಕಂಡು ಅದರಲ್ಲಿ ಪ್ರವೇಶ ಮಾಡಿದರು. ಅಲ್ಲಿ ಮಲಗಿದ್ದ ಒಂದು ಹುಲಿಯು ಸಿದ್ಧರ ಸುಳುವನ್ನು ಕಂಡು ದಿಗ್ಗನೆ ಎದ್ದು ಅವರನ್ನು ಗುರುತಿಸಿತು. ಬಹು ಸಂತೋಷವುಳ್ಳದ್ದಾಗಿ ವಿನಯದಿಂದ ಬಂದು ಆರೂಢರ ದಿವ್ಯ ಚರಣಕ್ಕೆ ತಲೆಬಗ್ಗಿಸಿ ನಿಂತಿತು. ಅದನ್ನು ಅವರು ಗುರುತಿಸಿ ಸಂತೋಷದಿಂದ ಅದರ ಶಿರವನ್ನು ಹಿಡಿದು ಮೇಲಕ್ಕೆತ್ತಿದರು. ಮೃಗರಾಜನೇ, ನಿನಗೆ ಇನ್ನು ಸ್ವಲ್ಪವೇ ದಿನಗಳಲ್ಲಿ ನರಜನ್ಮ ಪ್ರಾಪ್ತವಾಗುವುದು ಎಂದು ಅದರ ಮೇಲೆ ಅಭಯ ಹಸ್ತವನ್ನಿಟ್ಟು ಕೈಯಾಡಿಸಿದರು ಮತ್ತು ಅದರ ಮೇಲೆ ಆರೋಹಣ ಮಾಡಿ ಲಿಂಗಗಳನ್ನು ಕಳಕೊಂಡ ಜಂಗಮರ ಗರ್ವವನ್ನೆಲ್ಲ ಝಾಡಿಸಿ ಝಳಝಳ ಮಾಡಿದರು. ಬಳಿಕ ಅವರ ಲಿಂಗಗಳನ್ನು ಕೊಟ್ಟು ಹುಲಿಯನ್ನು ಅಲ್ಲಿಯೇ ಬಿಟ್ಟು ಹೊರಟರು. ಮುಂದೆ ನಾನಾ ದೇಶ, ಗಿರಿ, ಹಳ್ಳ ಕೊಳ್ಳಗಳನ್ನು ತಿರುಗುತ್ತಾ ಕಾವೇರಿ ನದಿಯ ತೀರದಲ್ಲಿದ್ದ ಅಡವಿಗೆ ಬಂದರು. ಅಲ್ಲಿ ಕುರುಬರ ಕುರಿಗಳನ್ನು ಕಾಯುತ್ತಾ ಅವರ ಕೂಡ ಉಣ್ಣುತ್ತಾ ಆಟವಾಡುತ್ತಾ ಸಂತೋಷದಿಂದ ಕಾಲ ಕಳೆಯ ಹತ್ತಿದರು. ಅತ್ತ ಹುಲಿಯು ಕೆಲವು ದಿವಸಗಳವರೆಗೆ ಅದೇ ಅಡವಿಯಲ್ಲಿ ವಾಸ ಮಾಡಿಕೊಂಡು ಅಲ್ಲಿಯೇ ತಿರುಗಾಡುತ್ತಿತ್ತು. ಅದಕ್ಕೆ ಸಿದ್ಧರ ವ್ಯಸನವು ಹೆಚ್ಚಾಗಿ ಅವರನ್ನು ಅರಸುತ್ತಾ ದೈವ ಯೋಗದಿಂದ ಸಿದ್ಧರಿದ್ದ ಸ್ಥಳಕ್ಕೆ ಬಂದಿತು. ಅಲ್ಲಿ ಕುರುಬರೊಡನೆ ಊಟ ಮಾಡುತ್ತಾ ಕುಳಿತಿರುವ ಆ ಪರಶಿವನ ಪರಾವತಾರಿಯಾದ ಸಿದ್ಧಾರೂಢರನ್ನು ಗುರುತಿಸಿತು. ತಾಯಿಯನ್ನು ಕಳಕೊಂಡ ಶಿಶುವಿನಂತೆ ಕಳವಳಿಸುತ್ತಾ ಅತಿ ಆತುರತೆಯಿಂದ ಜಿಗಿಯುತ್ತಾ ಬಂದು ಅವರನ್ನು ನೋಡುತ್ತಾ ನಿಂತಿತು. ಕುರುಬರೆಲ್ಲರೂ ಅಂಜಿ ಓಡಿ ಹೋದರು. ಹುಲಿಯು ಸಿದ್ಧರ ಮುಂದೆ ತಲೆ ಬಗ್ಗಿಸಿ ನಿಂತುಕೊಂಡಿತು. ಅವಧೂತರು ಪ್ರೀತಿಯಿಂದ ಅದರ ಮೇಲೆ ಹತ್ತಿ ಕುಳಿತುಕೊಂಡರು ಮತ್ತು ವಿನೋದದಿಂದ ನಗುತ್ತಾ, ಕುರುಬರೇ, ನಿಮಗೆ ಇದರಿಂದ ಮರಣದ ಭಯವಿಲ್ಲ, ನಿಮಗೆ ಗೆಳೆಯನಾಗಿ ಬಂದಿರುವುದು, ಬನ್ನಿರೆಂದು ಕರೆದನು. ಅವರು ಅಂಜಿ ಬಾರದಿರಲು ಹುಲಿಯನ್ನು ತಾನೇ ಅವರ ಸಮೀಪಕ್ಕೆ ಒಯ್ದು ನಿಲ್ಲಿಸಿದನು. ಆಗ ಕುರುಬರು ಮೈ ಚಳಿ ಬಿಟ್ಟು, ನೀನು ಚಂದ್ರಮೌಳಿ ಶಿವನೇ ಹೌದು, ನಮ್ಮ ಮನದ ಮಲಿನ ಕಳೆದು ನಿರ್ಮಲರನ್ನಾಗಿ ಮಾಡಿದ ಮಹಾದೇವನೇ ನಿನಗೆ ಶರಣು, ಶುಭದಾಯಕನೇ ನಿನಗೆ ಮಂಗಲ.
ಲೋಕ ಸಂಪೂಜ್ಯನೇ, ನಿನಗೆ ಜಯ ಜಯ. ಕುರಿಗಳಿಗೆ ಮೃತ್ಯುವಾದ ಹುಲಿಯನ್ನು ಹೆತ್ತ ತಾಯಿಯಂತೆ ಮಾಡಿದ ನೀನು ನರರಲ್ಲ, ಕೇವಲ ಪರಶಿವನು ಎಂದು ತಮ್ಮ ನಾಯಿಗಳನ್ನು ಪ್ರೀತಿಸುವಂತೆ ಹುಲಿಯ ಕೂಡ ಒಳ್ಳೆ ಸಲುಗೆಯಿಂದ ಆಡಹತ್ತಿದರು. ಸಿದ್ಧರು ಆ ಹುಲಿಯ ಕಿವಿಯನ್ನು ಹಿಡಿದೆತ್ತಿ ಜಗ್ಗುತ್ತಾ ಒಂದು ಬಾರಿ ಹೊಡೆಯುತ್ತಾ, ಮತ್ತೊಂದು ಬಾರಿ ಪ್ರೀತಿಯಿಂದ ಮುದ್ದಿಸುತ್ತಾ, ಮತ್ತೊಂದು ಸಲ ಅದರ ಮೇಲೆ ಹತ್ತಿ ಹೊಡೆಯುತ್ತಾ ಹೀಗೆ ನಾನಾ ರೀತಿಯಿಂದ ಅದನ್ನು ಕಾಡುತ್ತಿದ್ದರು. ಹುಲಿಯು ತನ್ನನ್ನು ಕಾಡಿದಷ್ಟು ಸಂತೋಷದಿಂದ ಅವರ ಕೂಡ ವಿನೋದ ಮಾಡುತ್ತಿತ್ತು. ಹೀಗೆ ಕಾಲ ಕಳೆಯುತ್ತಿರಲು ಒಂದು ದಿನ ಒಬ್ಬ ಬೇಡನು ಹೊತ್ತು ಸಾಧಿಸಿ ಬಂದು ಮರೆಯಲ್ಲಿ ನಿಂತು ಗುಂಡಿನಿಂದ ಗುರಿಯಿಟ್ಟು ಆ ಹುಲಿಗೆ ಹೊಡೆದನು. ಕೂಡಲೇ ಹುಲಿಯು ಗರ್ಜಿಸುತ್ತಾ ಬೇಡನ ಮೇಲೆ ಜಿಗಿದು ಕಡಿದು ಕೆಡವಿತು. ಆ ಸದ್ದಿಗೆ ಸಿದ್ಧರು ಧಾವಿಸಿ ಬಂದು ಹುಲಿಯನ್ನು ನೋಡಿ ಮರಮರನೆ ಮರುಗಿದರು. ಸಿದ್ಧರನ್ನು ಕಂಡ ಕೂಡಲೇ ಬಿದ್ದ ಹುಲಿಯು ಒದ್ದಾಡುತ್ತಾ ಎದ್ದು ಕಣ್ಣೀರು ಸುರಿಸುತ್ತಾ ಸಿದ್ಧ ಸದ್ಗುರುಗಳ ಚರಣಗಳ ಮೇಲೆ ಬಂದು ಬಿದ್ದಿತು. ಸ್ವಾಮಿಗಳು ಕರುಣೆಯಿಂದ ಅದರ ಶಿರವನ್ನು ಹಿಡಿದೆತ್ತಿ ತಮ್ಮ ತೊಡೆಯ ಮೇಲೆ ಇರಿಸಿಕೊಂಡರು. ಭಕ್ತನೇ, ದುಃಖಿಸಬೇಡ, ತಾಳು. ಈ ಸಮಯದಲ್ಲಿ ಗುರುವನ್ನು ಸ್ಮರಿಸು. ಮುಂದೆ ತೀವ್ರವಾಗಿ ಸ್ತುತ್ಯವಾದ ನರಜನ್ಮವೂ ಪ್ರಾಪ್ತವಾಗುವುದು ಎಂದು ಬೋಧಿಸಿ ಅದರ ಮೈಮೇಲೆ ತಮ್ಮ ಅಭಯ ಹಸ್ತವನ್ನಾಡಿಸಿದರು. ಆಗ ಹುಲಿಯು ಸಿದ್ಧರ ಧ್ಯಾನದಲ್ಲಿ ಅವರ ಚರಣದಲ್ಲಿಯೇ ದೇಹತ್ಯಾಗ ಮಾಡಿತು. ಇತ್ತ ಸ್ವಾಮಿಗಳು ಅಲ್ಲಿ ನೆರೆದ ಜನರಿಗೆ, ಈ ಬೇಡನು ಸಾಯುವುದಿಲ್ಲ, ಇವನನ್ನು ಚೆನ್ನಾಗಿ ರಕ್ಷಿಸಿರಿ ಎಂದು ಹೇಳಿದರು. ಅವರು ಸಿದ್ಧರ ಮಹಿಮೆಯನ್ನು ನೋಡಿ ಎಲ್ಲರೂ ಚಕಿತಗೊಂಡವರಾಗಿ ಇವನು ಪರಮಾತ್ಮನೇ ಹೌದು ಎಂದು ನಿಶ್ಚಯಿಸಿ ಪರಮ ಭಕ್ತಿಯಿಂದ ಎಲ್ಲರೂ ನಮಿಸಿ ಬೇಡನನ್ನು ಹೊತ್ತುಕೊಂಡು ಹೋದರು. ಬಳಿಕ ಆರೂಢರು ನಾನಾ ದೇಶಕೋಶಗಳನ್ನು ತಿರುಗುತ್ತಾ ಈ ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಕೆಲವು ಕಾಲದ ಮೇಲೆ ಉಜ್ಜಣ್ಣವರ ಸಿದ್ದಪ್ಪನ ಮಹಾಪತಿವ್ರತ ಧರ್ಮಪತ್ನಿಯ ಗರ್ಭದಲ್ಲಿ ಹಿಂದೆ ಹುಲಿಯಾಗಿದ್ದ ಗಂಧರ್ವನೇ ಪರಮೇಶ್ವರನ ಕೃಪೆಯಿಂದ ಈಗ ಜನಿಸಿದವನೇ ಈ ಗುರಪ್ಪನು. ಮೊದಲು ಸಿದ್ಧರು ಇವನು ಹುಲಿಯಾಗಿದ್ದಾಗ ನಾನಾ ಪರಿಯಿಂದ ಹೇಗೆ ಕಾಡಿಸಿದ್ದರೋ ಹಾಗೆಯೇ ಇವರನ್ನು ಈಗ ಕಾಡುವನು. ಭಕ್ತರೇ, ಕೇಳಿದಿರಾ? ಇಂಥ ಆಶ್ಚರ್ಯಕರ ಕಥೆಯನ್ನು ಆರೂಢರು ತಾವೇ ನನ್ನ ಹೃದಯದಲ್ಲಿ ಕುಳಿತು ಇದೆಲ್ಲ ಚರಿತ್ರವನ್ನು ಶ್ರವಣ ಮಾಡಿಸಿದ್ದು ಅವರೇ. ಏನು ಅರಿಯದ ಅಜ್ಞ ಬಾಲಕನಾದ ನಾನು ಏನು ತಿಳಿದು ಹೇಳಬಲ್ಲೆ ಎಂದು ಬಾಲಕ ನುಡಿದು ಸದ್ಗುರುಗಳಿಗೆ ನಮಿಸಿ ಮೌನ ಸ್ಥಿತಿಯನ್ನು ಹೊಂದಿದನು. ಕೂಡಲೇ ಆರೂಢರು ಬಾಲಕನಿಗೆ ಮತ್ತೊಂದು ಬಾಳೆಯ ಹಣ್ಣನ್ನು ಕೊಟ್ಟು ತಿನ್ನಿಸಿದರು. ಕೂಡಲೇ ಹುಡುಗನಿಗೆ ಪೂರ್ವಸ್ಥಿತಿ ಪ್ರಾಪ್ತವಾಗಿ ಆಟಕ್ಕೆ ಹೊರಟು ಹೋದನು. ಭಕ್ತರಾದವರೆಲ್ಲರೂ ಇದೆಲ್ಲವನ್ನು ಏಕಚಿತ್ತದಿಂದ ಶ್ರವಣ ಮಾಡಿ ಪರಮ ಆಶ್ಚರ್ಯಚಕಿತರಾದರು. ಗುರುನಾಥ, ಈ ಮಠಕ್ಕೆ ಮುಂದೆ ಗುರಪ್ಪನನ್ನು ಮರಿಯನ್ನಾಗಿ ಮಾಡಬೇಕು ಎಂದು ಬಿನ್ನವಿಸಿಕೊಂಡರು. ಅದಕ್ಕೆ ಆರೂಢರು ಸಮ್ಮತಿಸಲು ಸರ್ವಭಕ್ತರು ಶುದ್ಧ ಒಮ್ಮನಸುಳ್ಳವರಾಗಿ ಸಂತೋಷದಿಂದ ಸದ್ಗುರುಗಳಿಂದ ಗುರಪ್ಪನಿಗೆ ಸನ್ಯಾಸ ದೀಕ್ಷೆ ಕೊಡಿಸಿ ಮಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ಮಾಡಿದರು. ಹಾಗೆಯೇ ಮುಂದೆ ಅವನಿಗೆ ಮಠದಲ್ಲಿ ಸಂಸ್ಕೃತ ಕಲಿಯಲಿಕ್ಕೆ ಹಚ್ಚಿದರು. ಅವನು ಸಂಸ್ಕೃತ ಕಲಿಯುತ್ತಾ ಹೋಗಲು ಅವನ ಮುಂಚಿನ ಕಿಡಿಗೇಡಿತನ ಗುಣಗಳೆಲ್ಲವೂ ಮಾಯವಾದವು.
ವೃತ್ತಿಯು ದಿನದಿನಕ್ಕೆ ಬದಲಾಗುತ್ತಾ ಅತಿ ಶಾಂತ ಗುಣ ಪ್ರಾಪ್ತವಾಯಿತು. ಭಕ್ತರೆಲ್ಲರೂ ಅದನ್ನು ಕಂಡು ಭಯಭಕ್ತಿಯುಕ್ತರಾಗಿ ಪೂಜ್ಯ ಭಾವನೆಯಿಂದ ನಮಿಸಹತ್ತಿದರು.